ಇವತ್ತಿನ ದಿನ ಮೊದಲನೇ ಸಭೆಯನ್ನು ಇವತ್ತೇನು ಭಾಗವಹಿಸಿದ್ದೇನೆ. ಸಭೆಯಲ್ಲಿ ಹಿಂದಿನ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಈಗ ನಾನು ಲೋಕಸಭಾ ಸದಸ್ಯನಾಗಿ ಮುಂದಿನ ದಿನಗಳಲ್ಲಿ ಏನು ಕಾರ್ಯಕ್ರಮಗಳನ್ನು ಮಾಡಬೇಕು ಅನ್ನೋದಕ್ಕೆ ಕಳೆದ ಮೂರ್ನಾಲ್ಕು ವರ್ಷದಲ್ಲಿ ಇಲ್ಲ ಹಿಂದಿನ ಹಲವಾರು ವರ್ಷಗಳಿಂದ ಯಾವ ರೀತಿಯಲ್ಲಿ ಈ ಒಂದು ಇಲಾಖೆಗಳು ಕೆಲಸ ನಿರ್ವಹಣೆ ಮಾಡಿದ್ದಾರೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳು ಯಾವ ಯಾವ ರೀತಿಯಲ್ಲಿ ಅನುಷ್ಠಾನಕ್ಕೆ ಬಂದಿದೆ ಅಂತಕ್ಕಂಥ ಮಾಹಿತಿಗಳನ್ನು ಇವತ್ತಿನ ಸಭೆಯಲ್ಲಿ ಕೊಟ್ಟಿದ್ದಾರೆ. ಅದರಲ್ಲಿ ಕೆಲವು ಕಾರ್ಯಕ್ರಮಗಳು ನೂರಕ್ಕೆ ನೂರು ಗುರಿ ಮುಟ್ಟಿರ್ತಕ್ಕಂಥದ್ದು, ಕೆಲವು ಇಲಾಖೆಯಲ್ಲಿ ಕೆಲಸಗಳಾಗಿವೆ. ಈ ಕಾರ್ಯಕ್ರಮಗಳು ಕೇಂದ್ರ ಸರ್ಕಾರದ ಪ್ರಾಯೋಜಿತ ಕಾರ್ಯಕ್ರಮಗಳು. ಮುಂದೆ ನನ್ನ ಒಂದು ರೋಲ್ ಪ್ರಾರಂಭ ಆಗೋದು ಮುಂದಿನ ದಿನಗಳಲ್ಲಿ. ಆ ಹಿನ್ನೆಲೆಯಲ್ಲಿ ಇವತ್ತಿನ ಪ್ರಥಮ ಸಭೆ ವಿಷಯಗಳನ್ನು ಇವತ್ತು ಕ್ರೋಢೀಕರಿಸ್ಕೊಳ್ಳಿಕ್ಕೆ ಕರೆದಂಥ ಸಭೆ ಇದು. ಸಭೆಯಲ್ಲಿ ಹಲವಾರು ಮಾಹಿತಿಗಳು ನನ್ನ ಗಮನಕ್ಕೆ ತಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಕಾರ್ಯಕ್ರಮಗಳನ್ನು ರೂಪಿಸಬೇಕು ಅನ್ನೋದ್ರ ಬಗ್ಗೆ ನನಗೆ ಇವತ್ತಿನ ಸಭೆಯಲ್ಲಿ ಒಂದು ಸ್ಪಷ್ಟವಾದಂಥ ಮಾಹಿತಿಗಳನ್ನೇನು ಪಡೆದಿದ್ದೇನೆ, ಒಂದು ಡೈರೆಕ್ಷನ್ ಯಾವ ರೀತಿ ಹೋಗಬೇಕು ಅನ್ನೋದು ದೊರಕಿದೆ ಅಂತಕ್ಕಂಥದ್ದು ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಸಭೆಗೆ ಕಾಂಗ್ರೆಸ್ ನಾಯಕರು ಜೊತೆಗೆ ಸಚಿವರು ಸೇರಿದಂಗೆಲ್ಲ ಗೈರಾಗಿದ್ದಾರೆ.
ಅದು ನನಗೆ ಸಂಬಂಧ ಇಲ್ಲ. ಅವರೆಲ್ಲ ಬ್ಯುಸಿ ಇರ್ ಬ್ಯುಸಿ ಇರ್ತಾರೆ.
ಅಲ್ಲ, ಪ್ರಗ ಪ್ರಗತಿಗೆ ಹಿನ್ನಡೆ ಆಗುತ್ತೆ.
ಅವರೆಲ್ಲ ಭಾಳ ದೊಡ್ಡ ಮಟ್ಟದಲ್ಲಿ ಹಲವಾರು ರೀತಿಯ ಬ್ಯುಸಿ ಕಾರ್ಯಕ್ರಮಗಳ ನಡುವೆ ಅವರು ಇರ್ತಕ್ಕಂಥ ಸಂದರ್ಭದಲ್ಲಿ ಈಗ ನನ್ನ ಕಾರ್ಯಕ್ರಮ ನಾನೇನು ಮಾಡಬೇಕು, ಬಂದಿದ್ದೇನೆ, ಮೀಟಿಂಗ್ ಮಾಡಿದ್ದೇನೆ, ನನಗಿರ್ತಕ್ಕಂಥ ಪರಿಮಿತಿ ಒಳಗೆ ಸಭೆ ಮಾಡಿದ್ದೇನೆ.
ಅಲ್ಲ, ಕೆಡಿಪಿ ಸಭೆಗೆ
ಬರಲಿಲ್ಲ ಅವರು, ಇವರು ಬರಲಿಲ್ಲ ಅಂತ ನನಗೇನದು ಸಂಬಂಧ ಇಲ್ಲ.
ಅಲ್ಲ, ನೀವು ಬರ್ಲಿಲ್ಲ ಅಂತ, ಕೆಡಿಪಿ ಸಭೆಗೆ ಬರ್ಲಿಲ್ಲ ಅಂತ.
ಹಿಂದಿನ ಸಂಸದ ಹಿಂದಿನ ಸಂಸದರ ಸಭೆಗಳಿಗೂ ಬರ್ತಿರ್ಲಿಲ್ಲ ಸರ್
ನಾನು ನೋಡಿ, ನಾನು ಕೆ ಡಿ ಪಿ ಸಭೆಗೆ ಬರಲಿಕ್ಕೆ ಕ ನಾನು ಕೇಂದ್ರದಲ್ಲಿ ಮಂತ್ರಿಯಾಗಿ ಪ್ರತಿನಿತ್ಯ ನನ್ನದೇ ಆದಂಥ ರೀತಿಯಲ್ಲಿ ಇಡೀ ದೇಶದ ಸಮಸ್ಯೆಗಳ ಬಗ್ಗೆ ನಾನು ಚಿಂತನೆ ಮಾಡ್ತಕ್ಕಂಥದ್ದಕ್ಕೆ ಹಲವಾರು ಕಾರ್ಯಕ್ರಮಗಳು ರೂಪಿಸ್ಕೊಂಡಿರ್ತೇನೆ. ಆ ಹಿನ್ನೆಲೆಯಲ್ಲಿ ನಾನು ಕೆ ಡಿ ಪಿ ಸಭೆಗೆ ಬರದೇ ಇದ್ದರೂ ಮಾಹಿತಿಗಳನ್ನು ಸಂಗ್ರಹ ಮಾಡ್ಕೊಂಡು ಏನೇನಿದೆ ಲ್ಯಾಪ್ಸಸ್ಸು ಅಂತಕ್ಕಂಥದ್ದನ್ನು ಸರಿಪಡಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ.
ಚಲುವರಾಯಸ್ವಾಮಿ ಅವರು ಎಲೆಕ್ಷನ್ ಅಂದ್ರೆ ರಾತ್ರಿ ಎಲ್ಲ ಸುತ್ತಾಡ್ತಾರೆ ಕುಮಾರಸ್ವಾಮಿ ಅವರು ಸಭೆಗಳಿಗೆ ಬರಲ್ಲ, ಅಭಿವೃದ್ಧಿ ವಿಚಾರದಲ್ಲಿ ಮಾತ್ರ ಕೈ ಜೋಡಿಸ್ತಾರೆ.
ನಾನು ಯಾವ ಸಭೆಗೆ?
ಕೆ ಡಿ ಪಿ ಸಭೆಗೆ
ಕೆಡಿಪಿ ಸಭೆಗೆ ಬರಲಿಲ್ಲ ಅನ್ನೋದು
ಆ
ನೀವು ಗೈರಾಗಿ.
ಸಿದ್ದರಾಮಯ್ಯ.
ಸಭೆ ಆ ಸಭೆಯಲ್ಲಿ ಏನು ಮಾಡ್ತಾರೆ? ಆ ಸಭೆಯಲ್ಲಿ ಏನು ತೀರ್ಮಾನಗಳಾಗ್ತವೆ? ನೀವು ಬಹುಶಃ ಕೆ ಡಿ ಪಿ ಸಭೆಗಳಲ್ಲೂ ಕೂತಿರ್ತೀರಿ, ಇಲ್ಲೂ ಕೂತಿದ್ದೀರಿ ಬೆಳಗ್ಗೆಯಿಂದ. ಇದು ಏನೋ ದೊಡ್ಡ ಮಟ್ಟದ ತೀರ್ಮಾನಗಳು ಮಾಡ್ತಕ್ಕಂಥ ಸಭೆಗಳ? ನಾನು ನಿಮಗೆ ಕೇಳೋದು, ಆಯಾ ವರ್ಷದ ಆ ಒಂದು ಯೋಜನೆಗಳು ಯಾವ್ಯಾವ ರೀತಿ ಇದೆ ಅಂತಕ್ಕಂಥ ಒಂದು ಪಕ್ಷಿ ನೋಟ ಅಷ್ಟೆ. ಅದರಿಂದ ಎಲ್ಲ ಅಭಿವೃದ್ಧಿಗಳ ದೊಡ್ಡ ವೇಗ ಕಾಣುತ್ತೆ. ಅಭಿವೃದ್ಧಿ ಮಾಡಲಿಕ್ಕೆ ಕೆಲಸವನ್ನು ಬೇರೆ ರೀತಿಯಲ್ಲಿ ನಮಗೆ ನಮಗಿರ್ತಕ್ಕಂಥ ವ್ಯಾಪ್ತಿಯೊಳಗೆ ಕಾರ್ಯಕ್ರಮಗಳಿದೆ ಮಾಡಲಿಕ್ಕೆ, ಅದನ್ನು ಮಾಡಬೇಕಲ್ಲಿ. ಅದರಲ್ಲಿ ನಾವೇನು ಹಿಂದೆ ಸರಿತಕ್ಕಂಥ ಪ್ರಶ್ನೆ ಇಲ್ಲ ಅಷ್ಟೆ.
ರಾಜಕಾರಣ ಮಾಡಬೇಡಿ ಅಭಿವೃದ್ಧಿ ವಿಚಾರದಲ್ಲಿ ಅಂತ ಸಲಹೆ ಕೊಟ್ಟಿದ್ರಿ ಹಿಂದೆ ನೀವು.
ನಾನು ಈಗಲೂ ಅದೇ ಹೇಳಿದ್ದಾನೆ, ಅಧಿಕಾರಿಗಳಿಗೆ ಏನು ಹೇಳಿದೆ, ರಾಜಕಾರಣ ಬೇರೆ, ನೀವು ಯಾತಕ್ಕೆ ರಾಜಕಾರಣ ಮಾಡ್ತೀರಿ ಅಧಿಕಾರಿಗಳು? ನೀವು ಫಲಾನುಭವಿಗಳು, ನಿಜವಾದ ಫಲಾನುಭವಿಗಳು ಯಾರಿರ್ತಾರೆ, ಸರ್ಕಾರದ ಫಲಾನುಭವಿಗಳು, ಕಾರ್ಯಕ್ರಮಗಳು ಅವರಿಗೆ ತಲುಪಬೇಕು. ಅಲ್ಲಿ ಪಕ್ಷಗಳ ಪ್ರಶ್ನೆ ಇಲ್ಲ. ಯಾರ ನಿಜವಾದ ಫಲಾನುಭವಿಗಳಿರ್ತಾರೆ ಅವ್ರಿಗೆ ದೊರಕತಕ್ಕಂಥ ಕೆಲಸ ಮಾಡಿ ಅಂತ ಇವತ್ತು ಹೇಳಿದ್ದೀನಿ.
ಅಲ್ಲ, ಗೈರಾಗೋ ಮುಖಾಂತರವಾಗಿ ಕುಮಾರಸ್ವಾಮಿ ಅವರಿಗೆ ಅಸಹಕಾರ ತೋರಿಸ್ತಿದಾರ ಅಂತ.
ಯಾ ನನಗೆ ಅವು ಬಂದರೆಷ್ಟು ಹೋದ್ರೆಷ್ಟು ಅದಕ್ಕೆ ನಾನು ಮಹತ್ವ ಕೊಡೋಕೆ ಹೋಗಲ್ಲ. ನನ್ನ ಕೆಲಸ ಮಾಡಬೇಕು, ನಾನು ಮಾಡ್ತಾಯಿದ್ದೀನಿ.
ಅಂದ್ರೆ ಇಂಜಿನಿಯರ್
ಕುಮಾರಸ್ವಾಮಿ ಅವರು ಅಂದ್ರೆ ನಾಟಿ ಮಾಡಿದ್ದನ್ನು ಕೂಡ ವ್ಯಂಗ್ಯ ಮಾಡಿದ್ರು ಸರ್. ಯಾವ್ದೋ ಈವೆಂಟ್ ಕೊಟ್ಟಿದ್ರು ಅಂತ ಹೇಳಿ.
ನೋಡಿ, ಅದಕ್ಕೆಲ್ಲ ಯಾಕೆ ನಾವು ಚರ್ಚೆ ಮಾಡೋದು?
ವ್ಯಂಗ್ಯ ಮಾಡಕ್ಕೆ ಬಿಡಿ.
ಜನ ತೀರ್ಮಾನ ಮಾಡ್ತಾರೆ. ನಾನು ನನ್ನ ಡ್ಯೂಟಿ ಮಾಡೋದು ಜನಗಳ ಒಂದು ಭಾವನೆಗಳಿಗೆ. ನಾನು ಅವ್ರು ಯಾರನ್ನು ಮೆಚ್ಚಿಸ್ಲಿಕ್ಕೆ ನಾನು ಕೆಲಸ ಮಾಡ್ತೀನ? ನನಗೆ ಸರ್ಟಿಫಿಕೇಟ್ ಕೊಡೋರು ಜನ. ಈ ಸರ್ಟಿಫಿಕೇಟ್ ನಾನು ನಿರೀಕ್ಷೆ ಮಾಡೋಕ್ಕಾಗುತ್ತೆ ಇವರಿಂದ? ಅದರಿಂದ ಆ ಹೇಳಿಕೆಗಳಿಗೆ ಮಹತ್ವ ನಾನು ಕೊಡ್ಲಿಕ್ಕೆ ಸಿದ್ಧ ಇಲ್ಲ.
ಸರ್, ಮೂಡ ಮೂಡ ದಾಖಲಾತಿಗಳಿಗೆ ವೈಟ್ನರ್ ಹಾಕಿದ್ದಾರೆ ಅಂತ ಒಂದು ಆರೋಪ ಬಂದಿತ್ತು ಸರ್.
ಹ್ಞೂ
ಅದಕ್ಕೆ ಸಿದ್ದರಾಮಯ್ಯವರು ಸ್ಪಷ್ಟನೆ ಕೊಟ್ಟಿದ್ರು, ಮೀಡಿಯಾ ಹಾಕಿದ್ದಾರೆ ಮೊದಲು.
ಆ ಮುಖ್ಯಮಂತ್ರಿ ಆ ಮುಖ್ಯಮಂತ್ರಿಗಳಿಗೆ ಇನ್ನೂ ಆ ಮಾಡಿರ್ತಕ್ಕಂಥ ತಪ್ಪಿನ ಅರಿವಿಲ್ವಾ? ಯಾರ ಜಾಗ ಅದು? ಯಾರು ಅವ್ರ ಹೆಂಡತಿ ಜಾಗನಾ? ಅವ್ರ ಬಾಮೈದನ ಜಾಗನಾ? ಸರ್ಕಾರಿ ಭೂಮಿ ಲಪಟಾಯಿಸಿ ಈಗ ಟಾರ್ಚ್ ಬಿಟ್ಕೊಂಡು ನೋಡ್ತಾವ್ರಲ್ಲ, ನಾಚಿಕೆ ಆಗೋದಿಲ್ಲ? ಯಾರ ಜಾಗ ಅದು? ಮೊದಲು ಜಾಗ ಯಾರ್ದು ಅಂತ ಹೇಳಿ. ಸರ್ಕಾರಿ ಜಾಗದಲ್ಲಿ ಹೋಗ್ಬಿಟ್ಟು ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಜಾಗ ಲಪಟಾಯಿಸಿ ಹದಿನೈದು ಸೈಟ್ ತಗೊಂಡು ಈಗ ಬ್ಯಾಟ್ರಿ ಬಿಟ್ಕೊಂಡು ನೋಡೋಕೆ ಬಂದಿದ್ದೀರಾ? ಮೊದಲು ಆ ಜಾಗ ಯಾರ್ದು ಅನ್ನೋದು ಹೇಳಿ ಹೇಳಿ ಮುಖ್ಯಮಂತ್ರಿಗಳಿಗೆ ಹೇಳೋದು. ಆಮೇಲೆ ವಿರೋಧ ಪಕ್ಷಗಳ ಬಗ್ಗೆ ಚರ್ಚೆ ಚರ್ಚೆ ಮಾಡೋರಿ.
ಯಾರ ಜಾಗ ಅದು ಅನ್ನೋದು ಹೇಳ್ಬೇಕಲ್ಲ. ಸರ್ಕಾರಿ ಜಾಗದಲ್ಲಿ ಹೋಗ್ಬಿಟ್ಟು ನನ್ನ ಜಾಗ ಅಂತೇಳಿ ಅರವತ್ತೆರಡು ಕೋಟಿ ವ್ಯಾಲ್ಯೂ ಅಂತೇಳಿ ಸರ್ಕಾರದ ಅರವತ್ತೆರಡು ಕೋಟಿ ಲೂಟಿ ಮಾಡಿರೋರು ಅವರಲ್ಲಿ ಸಿದ್ದರಾಮಯ್ಯನವರು. ಅವ್ರು ವಿರೋಧ ಪಕ್ಷಗಳ ಬಗ್ಗೆ ಟೀಕೆ ಮಾಡೋ ನೈತಿಕತೆಯಲ್ಲಿ ಉಳಿಸ್ಕೊಂಡಿದ್ದೀರಿ. ಅದರಿಂದ ಪಾಪ ಈಗೇನೋ ಹುಡುಕಿ ಹುಡುಕಿ ಅದಂತೂ ಟಾರ್ಚ್ ಬಿಟ್ಟು ನೋಡ್ತಾವ್ರಲ್ಲ, ಈ ಮಟ್ಟಕ್ಕೆ ಬೇಕಿದ್ದ ಪರಿಸ್ಥಿತಿ ಅವರಿಗೆ.
ದ್ವೇಷದ ಕನ್ನಡಕ ತೆಗೆದು ನೋಡ್ಲಿ ವಿರೋಧ ಪಕ್ಷದವರು.
ಯಾವ ನಮಗೆ ದ್ವೇಷ ಇಲ್ಲ. ದ್ವೇಷ ಮಾಡ್ತಿರೋದು ಯಾರು? ಯಾರು ದ್ವೇಷ ಮಾಡ್ತಾ ಇದ್ದಾರೆ? ಮಾಡ್ತಿರೋದು ಯಾರು? ಕುಮಾರಸ್ವಾಮಿ ಮೇಲೆ ಏನು ಮಾಡ್ತಾ ಇದ್ದೀರಿ? ಏನಿದೆ ಅದರಲ್ಲಿ ಕುಮಾರಸ್ವಾಮಿದು? ಬನ್ನಿ, ಬರ್ತಿರಲ್ಲ, ಬನ್ನಿ, ಸಿದ್ಧವಾಗಿದ್ದೀನಿ.
ಇದು ಷಡ್ಯಂತ್ರ ಮಾಡ್ತದಲ್ಲ ಸರ್
ಮಾಡ್ತಿರೋದು ಅವರು, ದ್ವೇಷ ಮಾಡ್ತಿರೋದು ಅವರು. ಆ ಇಲಾಖೆಗಳನ್ನ, ಪೊಲೀಸ್ ಇಲಾಖೆಗಳನ್ನ ಇಟ್ಕೊಂಡು ಏನೇನು ನಡೆಸ್ತಾ ಇದ್ದೀರಿ? ಈಗ ಅಲ್ಲಿ ಅದ್ಯಾವುದೋ ನಿಮ್ಮ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಎಸ್ ಐ ಟಿ ಇಟ್ಕೊಂಡು ಅಲ್ಲಿ ಯಾವ ಚಾರ್ಜ್ ಶೀಟ್ ಹಾಕಿಸ್ತೀರಿ? ಇನ್ಯಾವುದೋ ಪ್ರಕರಣಗಳಲ್ಲಿ ಇನ್ಯಾವ ಥರ ಚಾರ್ಜ್ ಶೀಟ್ ಹಾಕಿಸ್ತಾ ಇದ್ದೀರಿ? ಮಾಡ್ತಿರೋದು ನೀವು ಷಡ್ಯಂತ್ರಗಳನ್ನ. ವಿರೋಧ ಪಕ್ಷಗಳು ಕನ್ನಡಕ ತೆಗೆದು, ನಾವು ಕನ್ನಡಕ ಹಾಕೋದೇ ಇಲ್ಲ ಬಿಡಿ, ನಾವು ಯಾವುದು ಎಂಥ ಕನ್ನಡಕ ರೇಬಾನ್ ಗ್ಲಾಸ್ ಯಾವುದು ಹಾಕ್ತಿರಲ್ಲ ಹಿಂದೆ, ತೆಗೆದುಬಿಟ್ರಲ್ಲ ಈಗ ಈಗಲೂ ಹಾಕ್ತಾರೆ ಅವ್ರು, ಅದಕ್ಕೆ ಹಾಕೊಂಡ್ರೆ ನಾನು ಕನ್ನಡಕ ಹಾಕೋದೇ ಇಲ್ಲ.
ಅಲ್ಲ, ದ್ವೇಷದ ಕನ್ನಡಕ
ರೇವಣ್ಣ ಕುಟುಂಬ ಆದ್ಮೇಲೆ ನಿಮ್ಮ ಮೇಲೆ ಏನಾದ್ರು ದ್ವೇಷ ಮಾಡ್ತಾ ಇದಾರೆ ಸರ್?
ದ್ವೇಷ ಯಾರು
ರೇವಣ್ಣ ಕುಟುಂಬದ ಬಳಿಕ ನಿಮ್ಮ ಮೇಲೆ ದ್ವೇಷ.
ಅದೆಲ್ಲ ಏನು ಮಾಡೋಕ್ಕಾಗಲ್ಲ ಬನ್ನಿ. ಭಗವಂತ ಒಬ್ಬ ಇದ್ದಾನಲ್ಲ, ನಮ್ಮ ಕೈಲಿಲ್ಲ ಇವೆಲ್ಲ. ಅಲ್ಟಿಮೇಟ್ಲಿ ತೀರ್ಮಾನ ಅಲ್ಲಿ ಯಾರೋ ಒಬ್ಬ ಮೇಲಿದ್ದಾನೆ, ಅವನು ತೀರ್ಮಾನ ಕೊಡ್ತಾನೆ.
ಅಲ್ಲ, ತಮ್ಮನ್ನ ಜೈಲಿಗೆ ಕಳಿಸುವಂತ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು ಸರ್.
ಅಯ್ಯೋ, ನೂರು ಜನ್ಮ ಎತ್ತು ಬಂದರೂ ನನಗೇನೂ ಮಾಡೋಕ್ಕಾಗಲ್ಲ.
ಅಲ್ಲ.
ನಾನು ಜೈಲಿಗೆ ಹೋಗೋಂಥದ್ದು ಏನು ಮಾಡಿದ್ದೀನಿ? ಅವ್ರ ಥರ ಮಾಡಿದ್ದೀನಾ?